ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಮೈಸೂರಿಂದ ಇವತ್ತು ಮತ್ತೊಂದು ವೀಡಿಯೋ ಜೊತೆ ಬಂದಿದ್ದೀನಿ. ಇವತ್ತಿನ ವೀಡಿಯೋ ಟಾಪಿಕ್ ಏನಂದರೆ, ಕೆ ಎಸ್ ಐ ಸಿಯಲ್ಲಿ ಇ ಪಿ ಎಸ್ ಸಿಸ್ಟಮ್ ಇದೆಯಲ್ಲ, ಈಸಿ ಪರ್ಚೇಸ್ ಸ್ಕೀಮ್, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ ಸ್ಕೀಮಿಂದ ಎಷ್ಟು ಜನ ಅನುಕೂಲಗಳನ್ನ ಪಡ್ಕೊಂಡಿದ್ದಾರೆ ಮತ್ತು ಎಷ್ಟು ಜನಕ್ಕೆ ಡಿಸ್ಅಡ್ವಾಂಟೇಜಸ್ ಆಗಿದೆ ಅದರಿಂದ, ಆ ಸ್ಕೀಮಿಂದ ಅನ್ನೋದು ಈ ವಿಡಿಯೋನ ಮುಖ್ಯ ಮೇನ್ ಉದ್ದೇಶ ಆಗಿರುತ್ತೆ, ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ. ಈ ಸೀರೆಗಳನ್ನ ಯಾಕೆ ನನ್ನ ಮುಂದೆ ಇಟ್ಕೊಂಡಿರ್ತೀನಿ ಅಂತಂದರೆ, ನಾನು ಈ ಸೀರೆ ಬಗ್ಗೆ ಮಾತಾಡ್ತಿರೋದ್ರಿಂದ ಈ ಸೀರೆಗಳನ್ನ ನನ್ನ ಮುಂದೆ ಇಟ್ಕೊಂಡಿರ್ತೀನಿ. ಅದೊಂದು ಎಲ್ಲರೂ ತಿಳ್ಕೊಬೇಕು. ಮತ್ತು ಇನ್ನೊಂದು ಮುಖ್ಯವಾಗಿ ಏನಂದರೆ, ಈಗ ಇತ್ತೀಚೆಗೆ ಮೈಸೂರಲ್ಲಿ ಒಂದು ಬ್ರ್ಯಾಂಚಲ್ಲಿ ತುಂಬ ಜನ ಇ ಪಿ ಎಸ್ ಸ್ಕೀಮ್ನ ಕಟ್ಟಿದ್ರು. ಇ ಪಿ ಎಸ್ ಸ್ಕೀಮ್ ಅಂದರೆ ನಾನು ಸ್ವಲ್ಪ ಚಿಕ್ಕದಾಗಿ ಒಂದು ಎಕ್ಸ್ಪ್ಲನೇಷನ್ ಕೊಟ್ಬಿಡ್ತೀನಿ. ಈಸಿ ಪರ್ಚೇಸ್ ಸ್ಕೀಮ್ ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಹತ್ತು ತಿಂಗಳು ದುಡ್ಡನ್ನು ಕಟ್ಸ್ಕೋತಾರೆ. ಮಿನಿಮಮ್ ಒಂದೂವರೆ ಎರಡು ಸಾವಿರದಿಂದ ಶುರುವಾಗಿ ನೀವು ಎಷ್ಟು ಬೇಕಾದರೂ ಕಟ್ಬೋದಾಗುತ್ತೆ ಹತ್ತು ತಿಂಗಳು. ಮತ್ತು ಅದಕ್ಕೆ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಸೇರಿಸಿ ಕೊಡ್ತಾರೆ. ಈಗ ಐವತ್ತು ಸಾವಿರ ಕಟ್ಟಿದ್ದೀರಾ ಅಂದರೆ, ತಿಂಗಳಿಗೆ ಐದೈದು ಸಾವಿರ ನೀವು ಕಟ್ಟಿದ್ದೀರಾ ಅಂತಂದರೆ ಅದಕ್ಕೆ ಎರಡೂವರೆ ಸಾವಿರ ಎಕ್ಸ್ಟ್ರಾ ಸೇರಿಸಿ ಕೊಡ್ತಾರೆ. ನೀವು ಆಮೇಲೆ ಹತ್ತು ತಿಂಗಳಾದಮೇಲೆ ಸೀರೆನ ಪರ್ಚೇಸ್ ಮಾಡ್ಬೋದು. ಇದು ಒಂದು ಇ ಪಿ ಎಸ್ ಸ್ಕೀಮು, ಎಲ್ಲರಿಗೂ ಗೊತ್ತಿರುತ್ತೆ. ಹೀಗೆಲ್ಲ ಇದ್ರ ಬಗ್ಗೆ ಹೆಚ್ಚೆಚ್ಚು ತಿಳ್ಕೊಂಡಿದ್ದಾರೆ ಈ ಸೀರೆಗಳ ಬಗ್ಗೆ ಅಂತ ನಾನು ಅಂದ್ಕೊಂಡು. ಇದು ಇದು ನೋಡಿ, ಈ ಸೀರೆದ ಬಾರ್ಡ್ರ್ ಈ ಥರ ಇದೆ. ಈಸಿ ಪರ್ಚೇಸ್ ಸ್ಕೀಮಲ್ಲಿ ಏನಾಗುತ್ತೆ, ಎಲ್ಲ ತುಂಬ ಜನ ಕಟ್ಟಿದ್ರು. ನನ್ನ ಪರಿಚಿತರು ತುಂಬ ಜನ ಕಟ್ಟಿದರು. ಕೊನೆಗೆ ಏನಾಯಿತು, ಅಲ್ಲಿ ಅಲ್ಲಿ ಕೆಲಸ ಮಾಡ್ತಿದ್ದ ಕೆಲವು ಸ್ಟಾಫ್ಸು ಫೇಕ್ ಬಿಲ್ನ ಮಾಡಿ ಅವ್ರ ಅಕೌಂಟ್ಗೆ ಎಲ್ಲ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ರು ಕಸ್ಟಮರ್ಸಿಂದ. ಅಂದರೆ ನಿಮಗೆ ಇ ಪಿ ಎಸ್ಸಲ್ಲಿ ಕ್ಯಾಶ್ನ ಕಟ್ಟಂಗಿರಲ್ಲ, ಕ್ಯಾಶ್ ಕಟ್ಟಿಸ್ಕೊಳ್ಳಲ್ಲ ಅವರು. ನೀವು ಆನ್ಲೈನ್ ಟ್ರಾನ್ಸ್ಫರೇ ಮಾಡಬೇಕಾಗತ್ತೆ ದುಡ್ಡನ್ನು. ಆ ಥರ ಇದ್ದಾಗ ಕೊನೆಗೆ ಅದು ಬೆಳಕಿಗೆ ಬಂದು ಎಲ್ಲ ನ್ಯೂಸ್ ಪೇಪರಲ್ಲೂ ಬಂದಿತ್ತು. ಮೈಸೂರವ್ರಿಗೆಲ್ಲ ಗೊತ್ತಿರುತ್ತೆ ಆ ವಿಚಾರ. ಆದರೆ ದೂರ ದೂರವ್ರಿಗೆ ಅಕಸ್ಮಾತ್ ಗೊತ್ತಿಲ್ಲ ಅಂತ ಅಂದ್ಕೊಳ್ಳೋರ್ಗೆ ಮಾತ್ರ ಈ ವಿಡಿಯೋ. ಹೇಗೆ ಇದು ಇ ಪಿ ಎಸ್ ಸ್ಕೀಮು ಸ್ವಲ್ಪ ಜನಕ್ಕೆ ತುಂಬ ಕಷ್ಟ ಆಯಿತು ಇತ್ತೀಚಿನ ದಿನಗಳಲ್ಲಿ ಅಂತ ಹೇಳ್ತಾ ಹೋಗ್ತೀನಿ ನಾನು. ತುಂಬ ಜನ ಕಟ್ಟಿದ್ರು, ಕೊನೆಗೆ ಅಲ್ಲಿ ಸೀರೆ ಸಿಕ್ಕಲಿಲ್ಲ. ಅದು ಸ್ವಲ್ಪ ದಿನಕ್ಕೆ ಸ್ಟಾಕ್ಸು ಬರಲಿಲ್ಲ ಆ ಬ್ರ್ಯಾಂಚಲ್ಲಿ. ಮತ್ತು ಆ ಕಸ್ಟಮರ್ಸ್ಗೆ ಎಲ್ಲ ತ್ರೀ ಮಂತ್ಸ್ ಟೈಮ್ ಕೊಟ್ಟಿರ್ತಾರೆ. ನಿಮ್ಗೆ ಹತ್ತು ತಿಂಗಳಾದಮೇಲೆ ತ್ರೀ ಮಂತ್ಸ್ ಒಳಗಡೆ ನೀವು ಸೀರೆಗಳನ್ನ ತೊಗೋಬೇಕಾಗತ್ತೆ, ಅಷ್ಟು ಟೈಮ್ ನಿಮಗಿರುತ್ತೆ. ಅದು ಒಂದು ಫೆಸಿಲಿಟಿ ಇದೆ ಅಲ್ಲಿ. ಆವಾಗ ಎಲ್ಲ ಏನು ಮಾಡಿದ್ದಾರೆ, ಅಲ್ಲಿ ಎಲ್ಲ ಕಸ್ಟಮರ್ಸ್ನ ಅವರು ಎರಡು ಬ್ರ್ಯಾಂಚಿಗೆ ಕಳಿಸಿದ್ರು. ಮೈಸೂರಿನ ಫ್ಯಾಕ್ಟ್ರಿ ಔಟ್ಲೆಟ್ ಮತ್ತು ಮಯೂರ ಯಾತ್ರಿ ನಿವಾಸ ಅಂತ ಒಂದು ಬ್ರ್ಯಾಂಚ್ ಇದೆ, ಅಲ್ಲಿಗೆ ಕಳಿಸ್ಕೊಟ್ರು. ಅಲ್ಲಿ ಕಳಿಸ್ಕೊಟ್ಟಾಗ ಅವ್ರೇನು ಮಾಡಿದ್ರು, ಎಲ್ಲರೂ ಅಲ್ಲಿ ಟೈಮ್ ಆಗಿಬಿಟ್ಟಿದೆ ತ್ರೀ ಮಂತ್ಸು, ಇನ್ನು ಸೀರೆ ಸಿಗಲ್ಲ ಅಂದ್ಕೊಂಡು ಎಲ್ಲ ಬೆಳಗ್ಗೆ ಏಳು ಗಂಟೆಗೆ ಬಂದು ತುಂಬ ಜನ ಕ್ಯೂವಲ್ಲಿ ನಿಂತಿದ್ದರು. ತುಂಬ ಜನ ಕ್ಯೂವಲ್ಲಿ ನಿಂತಾಗ ಏನಾಯಿತು, ಕೊನೆಗೆ ಒಂದು ಹತ್ತುವರೆ ಹನ್ನೆರಡು ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಬಿಟ್ಟರು. ಸೀರೆಗಳು ಅವ್ರಿಗೆ ಏನೇನು ಬೇಕು ಅದೆಲ್ಲ ಸೆಲೆಕ್ಟ್ ಮಾಡಿಕೊಂಡ್ರು. ಮಾಡ್ಕೊಂಡಾದಮೇಲೆ ಬಿಲ್ಲಿಂಗ್ ಕೌಂಟ್ರಿಗೆ ಹೋದ ತಕ್ಷಣವೇ, ನಾವು ನಿಮಗೆ ಸೀರೆ ಕೊಡಲ್ಲ, ಆ ಫ್ಯಾಕ್ಟ್ರಿ ಇದ್ದು ಏನು ಆಗಿದೆ, ಅದಕ್ಕೆ ಇಲ್ಲಿ ಅಲೋ ಇಲ್ಲ ಅಂತ ಹೇಳಿಬಿಟ್ರು. ಆವಾಗ ಎಲ್ಲರಿಗೂ ಗಾಬರಿ ಆಯಿತು. ಕೊನೆಗೆ ಅವರು ಅದನ್ನು ಅಲೋ ಮಾಡಲೂ ಇಲ್ಲ. ಕೊನೆಗೆಲ್ಲ ಕ್ಯಾಶ್ ಕೊಟ್ಟು ಸೀರೆ ಸಿಕ್ಕಿದೆ, ತುಂಬ ಕ್ಯೂವಲ್ಲಿ ನಿಂತು ಐದೈದು ಗಂಟೆ ಕ್ಯೂವಲ್ಲಿ ನಿಂತಿದ್ದಾರೆ ಅಂತ ಅಂತ ಹೇಳಿ ಅವರು ಕೊನೆಗೆ ಕ್ಯಾಶ್ನೇ ಕೊಟ್ಟು ಅವ್ರಿವ್ರಿಗೆಲ್ಲ ಅವ್ರ ರಿಲೇಟಿವ್ಸ್ಗೆಲ್ಲ ಫೋನ್ ಮಾಡಿಕೊಂಡು ಕ್ಯಾಶ್ ಹಾಕಿಸ್ಕೊಂಡು ಅವರು ಸೀರೆಗಳನ್ನ ತೊಗೊಂಡ್ರು. ಈಗ ಯಾರು ಸ್ಕೀಮ್ ಕಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ದುಡ್ಡು ಅಂತೂ ಏನೂ ತೊಗೊಂಡೋಗಿರಲ್ಲ ಅಲ್ವಾ, ಹಾಗಾಗಿ ಸೀರೆಗಳನ್ನ ತೊಗೊಂಡು ಹೋಗಿದ್ದಾಯಿತು. ಕೊನೆಗೆ ಆ ಏನಾಯಿತು, ಕೆಲವರು ಅಲ್ಲಿ ಕೊನೆಗೆ ಸ್ಟಾಕ್ ಸಿಕ್ಕಿಲ್ಲ ಅಂತ ಇನ್ನೊಂದು ಔಟ್ಲೆಟ್ಟಿಗೆ ಬಂದರು. ನಿಮಗೆ ಇದು ನೆಕ್ಸ್ಟ್ ಇದರಲ್ಲಿ ನಿಮಗೆ ಆ ಔಟ್ಲೆಟಲ್ಲಿ ಸಿಗುತ್ತೆ, ಮಯೂರ ಯಾತ್ರಿ ನಿವಾಸ ಔಟ್ಲೆಟಲ್ಲಿ ನೀವು ಅಲ್ಲಿ ಹೋಗಿ ಅಂತ ಹೇಳಿದ್ರು. ಕೊನೆಗೆಲ್ಲ ಏನು ಮಾಡಿದ್ರು, ಆ ಔಟ್ಲೆಟ್ಗೆ ಹೋದರು. ಅಲ್ಲಿ ಇವತ್ತು ಸ್ಟಾಕ್ ಬರಲ್ಲ, ಇನ್ನೆರಡು ದಿನ ಬಿಟ್ಟು ಬನ್ನಿ. ಹೀಗೆ ಅವ್ರನ್ನ ಒಂದು ರೌಂಡು ಓಡಿಸಿ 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 ಹೆಂಗಾಗೋಯ್ತು ಅಂತಂದರೆ, ಅಪ್ಪ ಇ ಪಿ ಎಸ್ ಸ್ಕೀಮು ಬೇಡ, ಈ ಸೀರೆಗಳು ಬೇಡ, ಹೇಗೇಗಾಗ್ಬಿಟ್ರು ಅಂತಂತಂದರೆ ಒಂಥರ ಒಂಥರ ಹಿಂಸೆ ಆಗೋಯ್ತು ಜನಗಳಿಗೆ. ತುಂಬ ಜನಗಳಿಗೆ ಈ ಥರ ಸಫರ್ ಆಗಿದ್ದಾರೆ ಇ ಪಿ ಎಸ್ ಸ್ಕೀಮ್ ಹಾಕಿ. ಮತ್ತು ನನಗೆ ತುಂಬ ಹತ್ರದ ಪರಿಚಯದವರು ಹೋಗಿ ಸೀರೆ ಕೊಡಿ ಅಂತ ಕೇಳಿದಾಗ ಫ್ಯಾಕ್ಟ್ರಿ ಔಟ್ಲೆಟಲ್ಲಿ ಅವರು ಒಬ್ಬರು ಈ ಸ್ಕೀಮಲ್ಲಿ ಕೇಳಿದಾಗ ಏನಾಯಿತು, ಅವರು ಸೀರೆ ಕೊಡೋಕ್ಕೆ ರೆಡಿ ಇಲ್ಲ. ಕೊನೆಗೆ ಅವರು ವಾದ ವಿವಾದಗಳನ್ನ ಮಾಡಿ ನಾನು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ತೀನಿ ಅಂತ ಎಲ್ಲ ಹೇಳಿ ಇದು ಇದು ಮಾಡಿ ಆರ್ಗ್ಯುಮೆಂಟ್ ಮಾಡಿ ನೀವು ಹೇಗೆ ಸೀರೆ ಕೊಡಲ್ಲ ಆ ಥರ ಎಲ್ಲ ಹೇಳಿ ಕೊನೆಗೆ ಅವರು ಆ ಥರ ತುಂಬ ವಾದಗಳಿಂದ ಅವ್ರನ್ನ ಫ್ಯಾಕ್ಟ್ರಿ ಒಳಗಡೆ ಮ್ಯಾನುಫ್ಯಾಕ್ಚರ್ ಆಗುತ್ತಲ್ಲ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಯಾವ ಸೀರೆ ಇದೆ ಅದನ್ನು ಇರೋದ್ರಲ್ಲಿ ಯಾವುದಿತ್ತು ಅದರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡ್ಕೊಂಡು ತಂದಿದ್ದಾರೆ. ಅವರು ತುಂಬ ಕಷ್ಟಪಟ್ಟು ಆ ಸ್ಕೀಮ್ನ ಹಾಕಿದ್ರಂತೆ. ಒಂದು ಇಪ್ಪತ್ತು ಸಾವಿರದ ಸ್ಕೀಮ್, ಎರಡೆರಡು ಸಾವಿರ, ಇಪ್ಪತ್ತು ಸಾವಿರ ಆಗಿತ್ತು. ಅದಕ್ಕೆ ಫೈವ್ ಪರ್ಸೆಂಟ್ ಕೊಟ್ಟು ಒಂದು ಇಪ್ಪತ್ತೇಳು ಸಾವಿರ ರೂಪಾಯಿ ಸೀರೆ, ಇಪ್ಪತ್ತೇಳು ಇಪ್ ಮೂವತ್ತು ಸಾವಿರ ರೂಪಾಯಿ ಸೀರೆ ಅವರು ತಂದರು. ಹೀಗೆ ಕೆಲವರು ತುಂಬ ಜನಗಳು ಈ ಸ್ಕೀಮಿಂದ ಅನಾನುಕೂಲಗಳನ್ನ ಪಟ್ಕೊಂಡಿದ್ದಾರೆ. ಹಾಗೆ ಈ ವಿಡಿಯೋ ಏನಕ್ಕೆ ನಾನು ಈ ಥರದ್ದು ಮಾಡ್ತಾಯಿದ್ದೀನಿ ಅಂದರೆ, ಸ್ವಲ್ಪ ಕೇರ್ಫುಲ್ಲಾಗಿರಿ ಸ್ಕೀಮ್ಗಳ ಬಗ್ಗೆ. ಮತ್ತು ನೀವು ಪರ್ಚೇಸ್ ಮಾಡುವಾಗ ಆಮೇಲೆ ಆ ಥರ ಏನಾರು ಇದ್ದರೆ ಡೈರೆಕ್ಟಾಗಿ ಹೋಗಿ ದುಡ್ಡೇ ಕೊಟ್ಟು ಪರ್ಚೇಸ್ ಮಾಡಿ. ಆಮೇಲೆ ನೀವು ಆ ಥರ ಸ್ಕೀಮ್ ಹಾಕಿದ್ರು ನಿಮ್ಗೇನು ತಕ್ಷಣ ಹೋದ ತಕ್ಷಣ ಏನು ಸೀರೆ ಕೊಟ್ಬಿಡಲ್ಲ. ತುಂಬ ಒಂದು ಹತ್ತು ದಿನ ಹದಿನೈದು ದಿನ ನೀವು ಓಡಾಡಬೇಕಾಗತ್ತೆ. ಸ್ಕೀಮೆಲ್ಲ ಹಾಕಿ ನಿಮಗೆ ಬೇಕಾಗಿರೋ ಸೀರೆ ಸಿಗಬೇಕಂದ್ರೆ ಹದಿನೈದು ದಿನ ಓಡಾಡಬೇಕಾಗತ್ತೆ. ಎಲ್ಲ ಕೆಲಸಗಳನ್ನು ಬಿಟ್ಟು, ಮನೆ ಎಲ್ಲನೂ ಬಿಟ್ಟು, ನಮ್ಮ ಕಾರ್ಯಗಳೆಲ್ಲ ಬಿಟ್ಟು ಬೆಳಗ್ಗೆನೇ ಹೋಗಿ ನಿಂತು ಕ್ಯೂವಲ್ಲಿ ಹೋದರೂ ಹದಿನೈದು ದಿನ ಕಂಟಿನ್ಯೂಸ್ ನೀವು ಎಫರ್ಟ್ ಹಾಕಲೇಬೇಕು ಈ ಸೀರೆಗಳು ಸಿಗಬೇಕಂದ್ರೆ. ಆ ಥರದ್ದು ಒಂದು ಸ್ಥಿತಿ ನಿರ್ಮಾಣ ಆಗಿದೆ ಈ ಸೀರೆಗಳ ವಿಚಾರದಲ್ಲಿ. ಮತ್ತು ಇನ್ನೊಂದು ಏನು ಅಂದರೆ, ಮುಖ್ಯವಾಗಿ ನನ್ನ ಹಳೆಯ ವಿಡಿಯೋಗಳಲ್ಲಿ K S I C resale value ಬಗ್ಗೆ ತುಂಬ ಡೀಟೇಲಾಗಿ ಮಾಹಿತಿ ಕೊಟ್ಟಿದ್ದೀನಿ. ಅದನ್ನೆಲ್ಲ ಒಂದ್ಸಲಿ ಹೋಗಿ ಚೆಕ್ ಮಾಡಿ ನೋಡಿ. ಹೊಸಬ್ರಾಗಿದ್ದರೆ ಸಪೋರ್ಟ್ ಮಾಡಿ ಚಾನಲ್ಗೆ. ಮತ್ತು ಹೀಗೆ ಹೊಸ ಹೊಸ ಇನ್ಫಾರ್ಮೇಷನ್ಗಳ ಜೊತೆ ಬರ್ತಾ ಇರ್ತೀನಿ. ಈ ವಿಡಿಯೋ ಮಾಡ್ತಾ ಇದ್ದ ಮುಖ್ಯ ಉದ್ದೇಶ ನಾನೇನಂತಂದರೆ, ತುಂಬ ದೂರದ ಊರವ್ರಿಗೆ ಗೊತ್ತಾಗಲ್ಲ, ಮೈಸೂರಿನ ಭಾಗದವ್ರಿಗೆಲ್ಲ ಗೊತ್ತೇ ಇರುತ್ತೆ, ತುಂಬ ದೂರದ ಊರವ್ರಿಗೆ ಗೊತ್ತಿಲ್ಲ ಅನ್ನೋದು ನನಗೆ ಒಂದು ಅನಿಸಿದ್ದಕ್ಕೆ ಈ ವಿಡಿಯೋ ಮಾಡಿದ್ದು. ನನ್ನ ಮುಂದಿನ ವಿಡಿಯೋ ಕೆ ಎಸ್ ಐ ಸಿದು ಥಿಕ್ನೆಸ್ ಬಗ್ಗೆ ಆಗಿರುತ್ತೆ. ಅದ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿಲ್ಲ, ಕರೆಕ್ಟ್ ಮಾಹಿತಿ ಗೊತ್ತಿಲ್ಲ ಅಂತ. ನನಗೆ ಎಷ್ಟಿದೆ ಅದನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗೆ ವೀಡಿಯೋಗಳನ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಕೇರ್ಫುಲ್ಲಾಗಿರಿ ಮತ್ತು ಕರೆಕ್ಟಾಗಿ ದುಡ್ಡನ್ನು ಕರೆ ಸರಿಯಾದ ಜಾಗದಲ್ಲಿ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you so much.